ಕ್ರೀಡಾ ಪ್ರೇಮಿಗಳಿಗೆ ಝಲಕ್. ಭಾರತೀಯ ಕ್ರಿಕೆಟ್ ತಂಡದ ದಿಗ್ಗಜ ಸ್ಪಿನ್ನರ್ ರವಿಚಂದ್ರನ್ ಅಶ್ವಿನ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದಾರೆ. ಟೀಮ್ ಇಂಡಿಯಾ ಪರ ಅನೇಕ ಗೆಲುವಿನ ನಾಯಕರಾಗಿ ದುಡಿದಿದ್ದ ಅಶ್ವಿನ್ ಅವರು ಇದೀಗ ತಮ್ಮ ವೃತ್ತಿ ಜೀವನದ ತೆರೆ ಎಳೆಯಲು ನಿರ್ಧರಿಸಿದ್ದಾರೆ. 2010ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಕಾಲಿಟ್ಟಿದ್ದ ಅಶ್ವಿನ್ ತಕ್ಷಣವೇ ತನ್ನ ಅನುಭವ ಹಾಗೂ ಕೌಶಲ್ಯದಿಂದ ಅಭಿಮಾನಿಗಳ ಮನ ಗೆದ್ದಿದ್ದರು. ವಿಶೇಷವಾಗಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಅಶ್ವಿನ್ ಅವರು ಭಾರತದ ಪ್ರಮುಖ ಬಲವಾಗಿದ್ದರು. 94 ಟೆಸ್ಟ್ ಪಂದ್ಯಗಳಲ್ಲಿ 500ಕ್ಕೂ ಹೆಚ್ಚು ವಿಕೆಟ್ ಪಡೆದು ವಿಶ್ವದ ಅತ್ಯುತ್ತಮ ಸ್ಪಿನ್ನರ್ಗಳಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡಿದ್ದರು. ಅಶ್ವಿನ್ ಅವರ ವೃತ್ತಿ ಸಾಧನೆ ಮಾತ್ರವಲ್ಲ, ಅವರ ಕ್ರಿಕೆಟ್ ಬುದ್ಧಿವಂತಿಕೆ ಮತ್ತು ಕಾರ್ಯತಂತ್ರಗಳನ್ನು ಗುರುತಿಸುವಂತಿತ್ತು. ಹಲವು ನಿರ್ಣಾಯಕ ಕ್ಷಣಗಳಲ್ಲಿ ಟೀಮ್ ಇಂಡಿಯಾ ಗೆಲುವು ಸಾಧಿಸಲು ಕಾರಣಕರ್ತರಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಿವೃತ್ತಿ ಕುರಿತು ಮಾತನಾಡಿದ ಅವರು, ಕ್ರಿಕೆಟ್ ನನ್ನ ಜೀವನದ ಅಡಿಪಾಯವಾಗಿತ್ತು. ಇದು ನನ್ನನ್ನು ಇಂದು ನಾನು ಆಗಿರುವ ವ್ಯಕ್ತಿಯಾಗಿ ರೂಪಿಸಿತು. ಭಾರತದ ಪರ ಆಟವಾಡಿದ ಪ್ರತಿಯೊಂದು ಕ್ಷಣ ನನ್ನ ಪಾಲಿಗೆ ವಿಶೇಷವಾಗಿದೆ ಎಂದು ಅಶ್ವಿನ್ ತಮ್ಮ ನಿವೃತ್ತಿ ಬಗ್ಗೆ ತಿಳಿಸಿದ್ದಾರೆ.
This will be my last day as an Indian cricketer in all formats at the international level. I do feel there's a bit of punch left in me as a cricketer, but I would like to expose and probably showcase that in club level cricket. But this will be the last day.
ಧನ್ಯವಾದಗಳು ಅಶ್ವಿನ್. ನೀವು ಭಾರತಕ್ಕೆ ಕೊಟ್ಟ ಕೊಡುಗೆಯನ್ನು ಎಂದಿಗೂ ಮರೆತುಕೊಳ್ಳಲು ಸಾಧ್ಯವಿಲ್ಲ. ಬ್ಯೂರೋ ರಿಪೋರ್ಟ್, ಕರ್ನಾಟಕ ಭಾಗ್ಯ ಟಿವಿ. ತಾಜಾ ಸುದ್ದಿಗಳಿಗೆ ಕರ್ನಾಟಕ ಭಾಗ್ಯ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.